Hi Tushi, hi, welcome back to Gunathushi Kannada vlogs. ಇವತ್ತು ನಮ್ಮ ಮನೇಲಿ ಮಟನ್ ಸಾಂಬಾರು ಮಾಡ್ತಾಯಿದ್ದೀವಿ. ಮಟನ್ ಸಾಂಬಾರಿಗೆ ಏನೇನು ಬೇಕು ಐಟಮ್ಸು ಅಂತ ನಮ್ಮಮ್ಮ ಎಲ್ಲ ಕಟ್ ಮಾಡ್ಕೋತಾ ಇದ್ದಾರೆ. ಒಂದೆರಡು ಈರುಳ್ಳಿ, ಒಂದು ಟೊಮೊಟೊ, ಸ್ವಲ್ಪ ಶುಂಠಿ ಹಾಕ್ಕೊಂಡಿದ್ದಾರೆ. ಇನ್ನು ಬೆಳ್ಳುಳ್ಳಿ ಬಿಡಿಸಿಲ್ಲ, ಬೆಳ್ಳುಳ್ಳಿ ಬಿಡಿಸ್ತಾ ಇದ್ದಾರೆ. ಇನ್ನು ಸ್ವಲ್ಪ ಲೇಟ್ ಆಗುತ್ತೆ. ನನ್ನ ಮಗಳು ಇವಾಗ ಎದ್ಲು, ಎದ್ದು ಮನೆ ತುಂಬ ಓಡಾಡ್ತಿದ್ದಾಳೆ. ಎದ್ದು ತಕ್ಷಣವೇ ಇದೇ ಕೆಲಸ ಅವಳಿಗೆ, ಮನೆ ತುಂಬ ಓಡಾಡೋದೇ ಕೆಲಸ. ಹಾಯ್ ಅಮ್ಮು, ಹಾಯ್ ಮಾಡು. ಹಾಯ್, I love you. ನೀನು ಹೇಳು, ಲವ್ you to ಅನ್ನ ಹೇಳಲ್ಲ. ಹ್ಞೂ ಬೇಡ ಹೋಗು, ನಿಂಗೆ ಚಾಕಿ ತಗೊಡಲ್ಲ.
ನನ್ನ ಮಗಳು ಇವಾಗ ಎದ್ಲು, ಸೊ ಅದಕ್ಕೆ ಅವಳು ನನ್ನ ಸುಮ್ಮನೆ ನೋಡ್ತಾ ಇದ್ದಾಳೆ, ಏನು ಮಾತೇ ಆಡ್ತಿಲ್ಲ. ಅವಳು ಎದ್ದ ತಕ್ಷಣವೇ ಏನು ಮಾತಾಡಲ್ಲ, ಸುಮ್ಮನೆ ಹಾಗೆಯೇ ಓಡಾಡ್ತಿರ್ತಾಳೆ ಅಷ್ಟೇ.
ತುಷಿ ಇನ್ನೂ ಕೂತ್ಕೊಳ್ಳಲ್ಲ, ಇನ್ನು ಇವಾಗ ಆರೂವರೆ ತಿಂಗಳು, ಅದಕ್ಕೆ ಕೈ ಹಿಡ್ಕೊಂಡು ಕೂತಿದ್ದೀನಿ. ಅವಳು ನನ್ನೇ ನೋಡ್ತಿದ್ದಾಳೆ, ವಿಡಿಯೋ ಮಾಡ್ತಿದ್ದೀನಿ ಅಂತ. ಅಮ್ಮ ದುರಿ ದುರಿ ಆಡು, ಜೋರಾಗಿ ಹೇಳು, ಹೇಳು ಬೇಗ. ತುಷಿ ಯಾರು? ತುಷಿಮಾ ನೀವ? ತುಷಿ ಹಾಯ್, ನೀನೇ ಆಯ್ ಮಾಡು. ಅಮ್ಮ ಬೇಡ, ನೀನೇ ಆಯ್ ಮಾಡು. ತುಷಿ ಆಯ್ ತುಷಿ. ಅವಳು ನಮ್ಮ ಮಮ್ಮಿ ನೋಡ್ತಾ ಕೂತಿದ್ದಾಳೆ ತುಷಿಕಾ. ತುಷಿ ಸೊಪ್ಪು ಇಟ್ಕೋ. ತುಷಿ ಸೊಪ್ಪು ಸೊಪ್ಪು ಇಸ್ಕೋ ಇಸ್ಕೋ ಸೊಪ್ಪು. ಅಲ್ಲಿ ಅಲ್ಲಿ ಅಮ್ಮ ಕೊಡ್ತಾ ಇಸ್ಕೋ. ಇಟ್ಕೋ ಇಟ್ಕೋ ಬೇಗ ಇಟ್ಕೋ. ಇಸ್ಕೋ ಸೊಪ್ಪು ಇಸ್ಕೋ. ಅಲ್ಲಿ ಸೊಪ್ಪು ಇಟ್ಕೋ ಇಟ್ಕೋ, ಕೈಲಿ ಇಟ್ಕೋ.
ಇಲ್ಲಿ ಇಲ್ಲಿ ಇಲ್ಲಿ.
ಕೈ ನೋವು ಹೊತ್ಕೋತೊಳಗೆ. ಹ್ಞೂ ಇಸ್ಕೋ, ಇಟ್ಕೋ ಇಟ್ಕೋ, ಬತ್ತು ಬತ್ತು ಇಸ್ಕೋ.
ಇಲ್ಲಿ.
ಹಾಂ
ಸೊಪ್ಪು ಹಿಡಿಯೋದಕ್ಕೆ ಟ್ರೈ ಮಾಡ್ತಿದ್ದಾಳೆ, ಅದು ಇಟ್ಕೊಳ್ಳೋದಕ್ಕೆ ಆಗ್ತೀನಿ ಆಗ್ತಾನೇ ಇಲ್ಲ.
ಇಟ್ಕವ ಕೈಲಿ, ನೀನು ಕೈಲಿ ಎತ್ಕೊಂಡು ಇಟ್ಕೊಳ್ಳೋಷ್ಟ್ರಲ್ಲಿ ಆಯ್ತು ಹೋಗು. ಓ ಸಿಕ್ಬಿಡ್ತು.
ಸಿಕ್ಬಿಡ್ತಾ.
ಇಸ್ಕ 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 ಇಸ್ಕ.
ಬೇಡ, ಬಿಡು ಬಿಡು, ನಮ್ದು ಕಣ್, ಬಿಡು ಬಿಡು ಬಿಡು, ನಮ್ದು ಅಲ್ಲಿ ಬಿಡು ಬಿಡೆ ಬಿಡೆ, ನಮ್ದು ಕಣ.
ಈಗ ಕೊನೆಗೂ ಸೊಪ್ಪನ್ನ ಕಿತ್ಕೊಬಿಟ್ಲು. ಇಸ್ಕೊ ಇಸ್ಕೊ, ಎತ್ಕೊ ಎತ್ಕೊ ಬೇಗ, ಎತ್ಕೊ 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 ಎತ್ಕೊ, ಅಮ್ಮ ಕಿತ್ಕೋತದ, ಎತ್ಕೊ ಬೇಗ. ವಾ, ಎಲ್ಲ ಸೊಪ್ಪು ತುಷಿ, ಎಲ್ಲಾಯ್ತು ಸೊಪ್ಪು? ಹ್ಞೂ ಅಮ್ಮ ಈಸ್ಕತಾ ಕೊಡು ನಮ್ಮ, ಕೇಳು ಅಮ್ಮನ ಹತ್ರ. ಸೊಪ್ಪು ಕೊಡು, ಸೊಪ್ಪು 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 ಇಸ್ಕೊ. ಇನ್ನು ಮಟನ್ ಸಾಂಬಾರ್ಗೆ ಏನೇನು ಬೇಕು ಅಂತ ಎಲ್ಲ ಕಟ್ ಮಾಡಿಟ್ಟಿದ್ದಾರೆ ನಮ್ಮಮ್ಮ. ಇನ್ನು ಈರುಳ್ಳಿ ಎರಡು ಎರಡು ಈರುಳ್ಳಿ, ಒಂದು ಟೊಮಟೆ ಹಣ್ಣು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಶುಂಠಿ, ಕಾಯಿ, ಚಕ್ಕೆ, ಲವಂಗ, ಇಷ್ಟು ಐಟಮ್ಸ್ನ ಹಾಕ್ಕೊಂಡು ಆಡಿಸ್ಕೋಬೇಕು. ನಾನೆಲ್ಲೋ ಮಟನ್ ಸಾಂಬಾರು ಮಾತ್ರ ಮಾಡ್ತಾರೆ ಅಂದ್ಕೊಂಡಿದ್ದೆ, ನನ್ನ ತಮ್ಮ ಚಿಕನು ತರ್ತೀನಿ ಅಂತ ಹೇಳ್ದ. ಇವಾಗ ಚಿಕನ್ ಚಾಪ್ಸ್ಗೂ ಎಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ. ಇವತ್ತು ನಮ್ಮ ಮಮ್ಮಿದೇ ಅಡುಗೆ, ನಾನು ಅಡುಗೆ ಮಾಡೋದೇ ಇಲ್ವಲ್ಲ. ಎಲ್ಲೋ ಒಂದೊಂದು ಸಲ ಅಡುಗೆ ಮಾಡಿಕೊಡ್ತೀನಿ.
ದಿನ ಅಡುಗೆ ಮಾಡ್ತಾಳೆ, ದಿನ ನಿಮ್ಮ ಮಮ್ಮಿನೇ ಮಾಡ್ತಾಳೆ ಅಡುಗೆನ.
ಮಿಕ್ಕಿ ಟೈಮಲ್ಲೆಲ್ಲ ನಮ್ಮಮ್ಮ ಸುಮ್ಮನೆ ಕೂತಿರ್ತಾರೆ, ನಾನೇ ಮಾಡಿಕೊಡೋದು ಅಡುಗೆನ. ಇವತ್ತೆಲ್ಲ ನಮ್ಮಮ್ಮ ಮಾಡ್ತಿದ್ದಾರೆ. ಹಂಗೆ ಅನ್ಕಂಡ್ರೆ ಹಂಗೆ ಅನ್ಕೋಬೇಡಿ, ನಮ್ಮ ಮಮ್ಮಿನೇ ಡೈಲಿ ಮಾಡೋದು, ನಾನು ಅಡುಗೆ ಮಾಡಲ್ಲ ಇಲ್ಲಿ. ಪಾಪ ನಮ್ಮಕ್ಕ ಬೆಂಗಳೂರಲ್ಲಿದ್ದಾಳೆ, ಅವಳು ಇದ್ದಿದ್ದಿದ್ರೆ ಅವಳು ಸುಮ್ಮನೆ ಹಿಂಗೆ ಕುತ್ಕೋತಿದ್ಲು. ನಮ್ಮಕ್ಕ ಒಬ್ಬಳೇ ಬೆಂಗಳೂರಲ್ಲಿ ಅಡುಗೆ ಮಾಡಿಕೊಂಡು ಅವಳೇ ಊಟ ಮಾಡ್ತಿದ್ದಾಳೆ ಪಾಪಚೆ. ಈ ವಿಡಿಯೋನ ನಮ್ಮಕ್ಕ ನೋಡ್ತಾಳೆ ಅಂತ ಗೊತ್ತು, ಅದಕ್ಕೇ ಈ ಥರ ಹೇಳ್ತಾ ಇದ್ದೀನಿ. ನಮ್ಮ ಭಾವ ಮಾಡಿಕೊಡ್ತಾರೆ ಅವಳಿಗೆ, ಅವಳು ಏನಲ್ಲಿ ಅಡುಗೆ ಮಾಡಲ್ಲ, ಅವಳು ಇವಾಗ ಬಾಣ್ತಿ ಅಲ್ವಾ, ಸೊ ಅದಕ್ಕೆ ನಮ್ಮ ಭಾವನೆ ಮಾಡಿಕೊಡ್ತಾರೆ. ಅವಳು ಸುಮ್ಮನೆ ಕುತ್ಕೊಂಡು ತಿಂತಾಳೆ ಅಷ್ಟೇ.
ನಮ್ಮ ಅಕ್ಕನ ಮಗನ ಅಡ್ಮಿಷನ್ ಮಾಡಿಲ್ಲ ಅಂದಿದ್ದಿದ್ರೆ ಅವಳು ಇಲ್ಲೇ ಇರ್ತಿದ್ಲು ಬಾಣ್ತನಕ್ಕೆ ಅಂತ. ಸೊ ಅವ್ನು ಅಡ್ಮಿಷನ್ ಮಾಡೋದಕ್ಕೋಸ್ಕರ ಬೆಂಗಳೂರಿಗೆ ಹೋಗಿದ್ದಾಳೆ.
ಈಗ ಏನೇನು ಐಟಮ್ಸ್ ಬೇಕು ಅಂತ ಹಾಕೋತಿದ್ದಾರೆ.
ಸೊ ಅಲ್ಲಿ ನಮ್ಮ ಭಾವ ಮಾಡಿಕೊಡ್ತಾರೆ ಎಲ್ಲನೂ.
ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಪುದೀನ, ಚಕ್ಕೆ, ಲವಂಗ, ಶುಂಠಿ. ಇದಕ್ಕೊಂದು ಈರುಳ್ಳಿ ಆ್ಯಡ್ ಮಾಡಬೇಕು. ಬೆಳ್ಳುಳ್ಳಿ ಈರುಳ್ಳಿ ಹಾಕಬೇಕಿನ್ನ. ಬಿಡಿಸ್ತಾ ಇದ್ದಾರೆ ಇನ್ನು ನಮ್ಮ ಮಮ್ಮಿ. ನಮ್ಮ ಮನೇಲಿ ಖಾರ ಜಾಸ್ತಿ ತಿಂತೀವಲ್ಲ, ಸೊ ಅದಕ್ಕೇ ಹಸಿಮೆಣ್ಸಿನ್ಕಾಯಿ ಜಾಸ್ತಿ ಹಾಕಿದ್ದೀವಿ ನಾವು.
ಇವತ್ತು ಮಟನ್ ಸಾಂಬಾರು ಚಿಕನ್ ಚಾಪ್ಸ್ ಬಾರಿಸ್ತಾ ಇರೋದೇ ರಾತ್ರಿ ಕೂಟ.
ಯಾರು ನಾಗರ ಪಂಚಮಿ.
ಬೆಳ್ಳುಳ್ಳಿ ಈರುಳ್ಳಿನ ಹಾಕಾಯಿತು. ಇನ್ನು ಇವೆರಡನ್ನೂ ಆಡಿಸ್ಕೋಬೇಕು. ಇದು ಚಾಪ್ಸ್ಗೆ, ಇದು ಮಟನ್ ಸಾಂಬಾರಿಗೆ. ಇವಾಗ ನಮ್ಮ ಮಮ್ಮಿ ಎದ್ದೋಗಿ ಆಡಿಸ್ತಾರೆ. ಎಲ್ಲ ಕಟ್ ಮಾಡಾಯಿತು ಸಾಂಬಾರಿಗೆ ಮತ್ತು ಚಾಪ್ಸಿಗೆ. ನಮ್ಮ ಮಮ್ಮಿ ಇನ್ನೂ ಸುಮ್ಮ ಕೂತಿದ್ದಾರೆ, ಮಾಡೋಕ್ಕೇನು ಇಂಟ್ರೆಸ್ಟ್ ಇಲ್ಲ ಇವಾಗ ಸಾಂಬಾರು ಚಾಪ್ಸ್ ಅಂತ.
ಬಾ ದುರಿ ಆಡ್ತೀನಿ.
ಇನ್ನು ಟೈಮು ಐದು ಗಂಟೆ, ಅದಕ್ಕೇ ಪಾಪು ಆಟ ಆಡಿಸ್ತೀನಿ ಸ್ವಲ್ಪ ಹೊತ್ತು ಅಂದ್ಬಿಟ್ಟು ತುಷಿಕನ್ನ ಆಟ ಆಡ್ಸೋದಕ್ಕೆ ಕರಿತಿದ್ದಾರೆ. ಅದಕ್ಕೆ ಇವಾಗ ನಾನೇ ಎದ್ದೋಗಿ ಸ್ವಲ್ಪ ಆಡಿಸ್ಕೊಡ್ತೀನಿ. ಅಡುಗೆ ಮಾಡಮ್ಮ ಅವಳು ಬಿಟ್ಬಿಟ್ಟು.
ದುರಿ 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 ದುರಿ
ನಮ್ಮ ಮಮ್ಮಿ ನೋಡಿ ಎಲ್ಲ ಕಟ್ ಮಾಡಿಬಿಟ್ಟು ತುಷಿಕೂನ್ ಎತ್ಕೊಂಡು ಆಟ ಆಡಿಸ್ತಿದ್ದಾರೆ.
ದುರಿ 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 ದುರಿ
ತುಷಿ ಆಯ್ ಮಾಡು, ಆಯ್.
ದುರಿ ಬಾ ದುರಿ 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 ಕಲಮ್ಮ ದುರಿ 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 ಅಡಿ ದುರಿ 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 ದುರಿ
ದೂರಿ ದೂರಿ ಆಡ್ತಿದ್ದೀರಾ? ಆಡಿ. ಅಲ್ಲೇನೋ ನೋಡ್ತಾವಳೆ ಬೋಸಿನ.
ಆಡಲ್ಲ ದೂರಿ ಬಾ ಒಂದ್ರೆ ದುರಿ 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 ಕಲಮ್ಮ ದುರಿ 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 ಕೇಳಿ ದುರಿ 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 ಬುಂಡೆ ತಂಬಿಟ್ಟು.
ತುಷಿ ದೂರಿ ದೂರಿ ಆಡು ಆಡು. ನಮ್ಮ ಮಮ್ಮಿ ಹೇಳಿದ್ರೆ ಮಾತ್ರ ತುಷಿಕ ದೂರಿ ದೂರಿ ಆಡ್ತಾಳೆ. ನಾವು ಯಾರಾದರೂ ಹೇಳಿದ್ರೆ ಅವಳು ಆಡೋದೇ ಇಲ್ಲ ಹಿಂಗೆ.
ರಾಮ ರಾಮ ಮಾಡ್ಕೊ. ರಾಮ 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 ಸೀತಾ ರಾಮ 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 ಸೀತಾ ರಾಮ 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 ಸೀತಾ ರಾಮ.
ಮಾಡಲ್ವಾ ನೀನು?
ಕಚ್ಚ ಕಚ್ಚ ಕಟ್ಕೊಂಡು ಕೊಚ್ಚ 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 ಕೊಟ್ಕೊಂಡು ದೂರಿ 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 ದೂರಿ.
ಹಾಯ್ ತುಷಿ, ಏನದು ದ್ರಾಕ್ಷಿ ಏನ ತಿಂದ ದ್ರಾಕ್ಷಿನಾ? ತೋರ್ಸು, ಎಲ್ಲಿ ತೋರ್ಸು, ಕೈ ತೋರ್ಸು. ಅದು ದ್ರಾಕ್ಷಿ ಹಣ್ಣು, ಅದ್ರೊಳಗೆ ಕಾಕ ತಿಂತಾ ಇದೀಯ.
ಹ್ಮ್ ದೂರಿ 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 ಕಲಮ್ಮ ದೂರಿ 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 ಕೇ.
ಹಾಯ್,
ಆಯ್ತು, ದೂರಿ ಆಡಿ. ಬಾಯ್, ನಾವು ನಮ್ಮ ಮನೆಗೆ ಬಾಯ್.
ಹೋಗಿ ನಿಮ್ಮೂರ್ಗೆ ತುಷಿ.
ದಳಿ ದಳಿ ನೀರು. ಬಾಯ್.
ಅಕ್ಕ ಎಲ್ಲ, ಅಕ್ಕ ಕೆಳಗಡೆ ಹೊಂಟೋದ್ಲ ಅಕ್ಕ. ಹ್ಞೂ ಅಕ್ಕ ಎಲ್ಲ
ಕೈ ಬಿಡು ಅನ್ನದ ನಿಂತ್ಕೊಂಡ್ರಲ್ಲ
ಕೈ ಬಿಡ್ಸ್ಕೊಂಡು ನಡ್ಕೊಂಡು ಹೋಯ್ತಾ ಇರ್ತಿ ಈಗ.
ಅಲ್ಲಿದ್ದಾಳ ಅಕ್ಕ.
ಅಕ್ಕ ಎಲ್ಲ ಕೆಳಗಡೆ ಹೋದ್ಲಕ್ಕ.
ಹಾ
ಕೂಗ ಅಕ್ಕನ, ಬಾ ಅನ್ನು, ಅಮ್ಮು ಅನ್ನು, ಅಕ್ಕ ಅನ್ನು. ಹಾಯ್, ಹಾಂ ಎಲ್ಗೋಯ್ತೀಯ ಕೈ ಬಿಡ್ಸ್ಕೊಂಡು?
ಅಲ್ಲಿ ಹೋಗಿ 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 ಹೋಗಿ
ಹೆಜ್ಜೆನೂ ಇಡ್ತಾವಳೆ ನಮ್ಮ ತುಷಿ ಕಾಲೆ. ಹೆಜ್ಜೆ ಒಂದೊಂದು ಹೆಜ್ಜೆ ಇಡ್ತಾಳೆ ಸ್ವಲ್ಪ ಸ್ವಲ್ಪ. ಇವಾಗ ಸ್ವಲ್ಪ ಸ್ವಲ್ಪ ಕುತ್ಕೊಳ್ಳೋಕೆ ಟ್ರೈ ಮಾಡಿದ್ದಾಳೆ, ಕುತ್ಕೋತಾಳೆ ಸ್ವಲ್ಪ ಹೊತ್ತು ಕೂರಿಸಿದ್ರೆ.
ಹೋಗಿ ಕಟ್ಕೊಂಡು.
ಓ,
ತೆಗಿಯೇ.
ಎಷ್ಟು ತುಷಿ ಸೊಪ್ಪು?
ಸೊಪ್ಪು ಸೊಪ್ಪು ಎಷ್ಟು ಬೇಕಮ್ಮ ಸೊಪ್ಪು ಸೊಪ್ಪು
ನಮ್ಮ ಮಮ್ಮಿ ಅಡುಗೆ ಮಾಡೋದು ಬಿಟ್ಬಿಟ್ಟು ಸೊಪ್ಪು ಆಟಾಡಿಸ್ತೈತೆ ನಮ್ಮ ತುಷಿಗೆ.
ಎಷ್ಟು ಬೇಕು ಸೊಪ್ಪು?
ತುಷಿ ಸೊಪ್ಪೆಷ್ಟು? ಕಣ್ಣು ಕಾಣಿಸ್ತಿಲ್ಲ ತುಷಿದು. ಇವಾಗ ನಮ್ಮಮ್ಮ ಬಂದ್ಲು, ಕೆಳಗಡೆ ಹೋಗಿದ್ದು.
ಹಾ ಏ ಸೊಪ್ಪರೇ ಸೊಪ್ಪು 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 ಸೊಪ್ಪು.
ಎಲ್ಲೋಗಿದೆ ಅಮ್ಮ?
ಎಷ್ಟು ರೂಪಾಯಿ ಸೊಪ್ಪು? ಸೊಪ್ಪು
ನಮ್ಮಮ್ಮ ನೋಡ್ತಿದ್ದಾಳೆ, ಏನೋ ಆಟ ಆಡ್ತಿದ್ದಾಳೆ ಅಂತ ತುಷಿಕಾ.
ಎಷ್ಟು ರೂಪಾಯಿ ಅಮ್ಮ ಸೊಪ್ಪು? ಕೊಡಮ್ಮ ನಮ್ಗೊಂದು ರೂಪಾಯಿಗೆ ಸೊಪ್ಪು. ಸೊಪ್ಪು
ಅಮ್ಮ ಅವಾಗಲೇ ಬರ್ಬೇಕಿತ್ತು ನೀನು. ತುಷಿಕಾ ಹೆಂಗೆ ಆಟ ಆಡ್ತಿದ್ಲು ಗೊತ್ತಾ?
ಸೊಪ್ಪೇಕಮ್ಮ ಸೊಪ್ಪು.
ಎಷ್ಟು ರೂಪಾಯಿ ಸೊಪ್ಪು?
ಹಾಂ, ಅಷ್ಟು ರೂಪಾಯಿ.
ಚಿಂಟು ಚಿಕನ್ ತಂದ?
ತರಬೇಕು. ಈಗ ತಿನ್ಬಿಟ್ಟಿಯಾ?
ಚಿಕನ್ ತತ್ತಿ ಯಾ ಎಷ್ಟು ಕೆ ಜಿ ತತ್ತೀಯಾ?
ಒಂದ್ ಕೆ ಜಿ.
ಒಂದು ಕೆ ಜಿ. ಬರೀ ಮಟನ್ ತಂದ್ಕೊಟ್ಟ ಫಸ್ಟು, ಇವಾಗ ಚಿಕನ್ ತತ್ತೀನಿ ಅಂತ ಹೇಳ್ತಿದ್ದಾನೆ.
ಒಂದ್ ನಾಲ್ಕು ಕೆ ಜಿ ತಂದ್ಬಿಡ್ತೀನಿ, ತಿಂಗ ಕುತ್ಕೊಂಡ್ಬಿಡು, ಸರಿಯಾ?
ಹ್ಞೂ ತಕವ ಆಯಿತು.
ಹಾ, ಹೋಗ್ಬಿಟ್ಟು ಅದೇ.
ಥೂ ನಿನ್ನ ಮಕ್ಕೆ ಹೋಗು. ಯಾಕೆ ಹಿಂಗಡಿ ಕೆಳಗಡೆ ಇದ್ದಲ್ಲ ಅಲ್ಲೇ ಇರುವೆ. ಈಗ ಬಂದ್ಬಿಟ್ಟು ಆಟ ಆಡ್ತಾವನಲ್ಲಿ. ನನ್ನ ತಮ್ಮ ಒಸಿ ಹಂಗೆ ಆಡೋದು. ಹಾಂ, ಮಂಗದಾಸ ಅವನು ಅಲ್ವವ? ನೀನು ಜಾಣೆ ಜಾಣ ನೀನು.
ತೆಗಿಬಿಡು ಹೋಗವ.
ಎಲ್ಲ ಕಟ್ ಮಾಡಿಕೊಟ್ರು. ನಾನಿವಾಗ ಮಸಾಲೆ ಆಡಿಸ್ಕೊಡ್ತಿದ್ದೀನಿ. ಫಸ್ಟು ಮಟನ್ ಸಾಂಬಾರಿಗೆ ಆಡಿಸ್ತಾ ಇದ್ದೀನಿ. ಏಯ್ ಕಟ್ ಮಾಡಬೇಡ, ಸುಮ್ಮನಿರು ನೀನು. ನನ್ನ ತಮ್ಮ ಯಾಕೋ ಇಲ್ಲಿ ಬಂದು ಸ್ವಲ್ಪ ಡಿಸ್ಟರ್ಬ್ ಮಾಡ್ತಿದ್ದಾನೆ. ಏನು ಮಾಡಬೇಡ ಚಿಂಟು.
ಅಯ್ಯ,
ನೋಡಲ್ಲಿ ಬೈತಿದ್ಯಲ್ಲ.
ಬೇರೆ ಬೇರೆ
ಏ ಎಲ್ಲ ಅಳ್ಳಾಡ್ಸ್ತಾವಳೆ ಕಣೆ. ಕಾಣಿಸ್ತಾ ಇಲ್ವಿಂದ ನೋಡ್ಲ ಕರೆಕ್ಟಾಗಿ.
ಹಾ.
ಬಾ ಡ್ಯಾನ್ಸ್ ಆಡ್ತಿದ್ದಾನ? ಬಾ ನೀನು ಇಲ್ಲಿಗೆ ಹಂಗೆ.
ಏ ಏ ಬಿಡಾಯ್ತು ತೆಗ್ಬೇಡ.
ಬಾ ಇಲ್ಲಿಗೆ ಹಂಗೆ ಬಾ.
ಮಾಡ್ತಾ ಇದ್ರೆ ಕೊಡ್ತೀನಿ ಹಂಗೆ. ತಗೊಂಡ್ಬಿಡಿಲ್ಲ ನೀ.
ಪಾಪ.
ಇಲ್ಲ, ಅಲ್ಲಿ.
ತಲೆಯೇ ಕಾಣಿಸ್ತದೆ,
ಕಾಣಿಸ್ತಿದ?
ಬರೀ ಬಾಡಿ ಕಾಣಿಸ್ತದೆ.
ಮಸಾಲೆ ಆಡ್ಸಾಯ್ತು. ಇವಾಗ ನೋಡಿ ಎಷ್ಟು ನುಣ್ಣಗೆ ಆಡಿಸಿದ್ದೀನಿ. ಇವಾಗ ಚಿಕನ್ ಚಾಪ್ಸಿಗೆ ಆಡಿಸ್ಕೋಬೇಕು. ಇಕ್ಕಿ ಹಾಕೋಣ ಚಿಕನ್ ಚಾಪ್ಸ್.
ಶುಂಠಿ ಚುಚ್ಕೊ. ಏ ಸೊಪ್ಪೆಲ್ಲ ಹಾಕ್ಬಿಟ್ಟ
ಹ್ಞೂ ಒಗ್ಗರಣೆ ಇಕ್ಬೇಕಾ?
ಮೇಲೆ ಹಾಕೋ ಮಾಡಿ ಕಟ್ ಮಾಡಿ ಸಾಕು.
ಚಿಕನ್ ಚಾಪ್ಸ್ ಚಿಕನ್ ಚಾಪ್ಸ್.
ಏನು ಮಾಡ್ದಲ್ಲ?
ಶುಂಠಿ ಹೆಂಗೆ ಹಾಕಿದ್ರೆ ನುಣ್ಣಗಾಗಲ್ಲ, ಅದಕ್ಕೆ ಕಲ್ಲಲ್ಲಿ ಚೆಚ್ಬಿಟ್ಟು ಹಾಕ್ತಾ ಇದ್ದೀನಿ. ಚಿಕನ್ ಚಾಪ್ಸಿಗೆ ಇವಾಗ ರುಬ್ಕೋತಾ ಇದ್ದೀನಿ.
ಪುಟಿ.
ಮಸಾಲೆ ರುಬ್ಬಿ ಆಯಿತು ಚಿಕನ್ ಚಾಪ್ಸ್ಗೆ ಮತ್ತು ಮಟನ್ ಸಾಂಬಾರಿಗೆ. ಟೈಟ್ ಆಗಿಬಿಟ್ಟಿದೆ ಸ್ವಲ್ಪ ಜಾರು. ಫುಲ್ ಗ್ರೀನ್ ಕಲರ್ ಇದೆ. ನಾವು ಗ್ರೀನ್ ಕಲರ್ ಚಾಪ್ಸ್ ಮಾಡ್ತೀವಿ, ಸೊ ಅದಕ್ಕೆ ಗ್ರೀನ್ ಕಲರ್ ಬಂದಿದೆ. ಇವಾಗ ನಮ್ಮ ಮಮ್ಮಿ ಮಟನ್ ತೊಳಿಬೇಕು. ಮಟನ್ನ ತೊಳ್ಕೊಡ್ತಾರೆ. ಮತ್ತಕ್ಕಮ್ಮ ತೊಳಿ. ಏ ಅಮ್ಮ, ಫ್ರಿಜ್ ಹೊಚ್ಚು. ಏನಿಟ್ಟಿದೆ ಅಲ್ಲಿ? ಖಾರ, ಅದು ಖಾರ. ಬೈಕ್ ಸೈಡು ಬರೀ ಫ್ರಿಜ್ ತಕ್ಕೊಂಡೇ ಇರು. ನಮ್ಮ ಮಮ್ಮಿ ಅಷ್ಟೊತ್ತಿಂದ ತುಷಿನ ಆಟ ಆಡಿಸ್ಕೊಂಡೇ ಕೂತಿದ್ರು. ಸಾಂಬಾರು ಮಾಡಿದೆ. ಇವಾಗ ಅಡುಗೆ ಸ್ಟಾರ್ಟ್ ಮಾಡಿದ್ದಾರೆ. ಫಸ್ಟ್ ಮಟನ್ ಸಾಂಬಾರು ಮಾಡೋಣ ಅಂದ್ಬಿಟ್ಟು ಮಟನ್ ಎಲ್ಲ ತೊಳೆದು ಇಟ್ಕೊಂಡಿದ್ದಾರೆ. ಇವಾಗ ಒಂದು ಕುಕ್ಕರ್ನ ಇಟ್ಬಿಟ್ಟು ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಇನ್ನು ಒಗ್ಗರಣೆಗೆ ಸ್ವಲ್ಪ ಈರುಳ್ಳಿ ಹಾಕಬೇಕು. ಫಸ್ಟು ಮಟನ್ನ ಚೆನ್ನಾಗಿ ಎರಡು ಸಲ ತೊಳ್ಕೊಳ್ಳಿ, ಯಾಕಂದರೆ ಸ್ವಲ್ಪ ಸ್ಮೆಲ್ ಇರುತ್ತಲ್ವ, ಸೊ ಅದಕ್ಕೇ ಎರಡು ಮೂರು ಸಲ ತೊಳಿಬೇಕು ಅದನ್ನು. ಅದು ತೊಳ್ಕೊಂಡು ಒಂದು ಫುಲ್ ನೀರು ಬಿಡೋ ತನಕ ಸೋರ್ಸಿ ಇಟ್ಕೊಂಡಿರಿ, ನೀರು ಇರಬಾರ್ದು ಅದರಲ್ಲಿ. ಜಾಲರಿಲಿ ಸೋರ್ಸಿ ಇಟ್ಕೊಂಡಿರಿ. ನಮ್ಮ ಮಮ್ಮಿ ಅದನ್ನು ಕೈಯಲ್ಲೇ ಹಾಗೆ ಹಿಂಡ್ಬಿಟ್ಟು ಹಾಕ್ತಿದ್ದಾರೆ. ಇನ್ನು ಒಗ್ಗರಣೆಗೆ ಈರುಳ್ಳಿ ಹಾಕಿದ್ವಿ. ಈರುಳ್ಳಿ ಹಾಕಾದ್ಮೇಲೆ ನಮ್ಮ ಮಟನ್ನ ತೊಳೆದ್ಬಿಟ್ಟು ಹಾಕ್ತಿದ್ದಾರೆ ನಮ್ಮ ಮಮ್ಮಿ.
ನನ್ನ ಮಗಳು ಸ್ವಲ್ಪ ಡಿಸ್ಟರ್ಬ್ ಮಾಡ್ತಿದ್ದಾಳೆ, ಅವಳ ಸೌಂಡೇ ಕೇಳಿಸ್ತಿದೆ ಇದರಲ್ಲಿ. ಅವಳು ಸ್ವಲ್ಪ ಅಳ್ತಿದ್ಲು, ಹಾಗೆ ಎತ್ಕೊಂಡು ನಿಂತಿದ್ದೀನಿ ವಿಡಿಯೋ ಮಾಡಿಕೊಂಡು. ಇನ್ನು ನಮ್ಮ ಮಮ್ಮಿ ಇನ್ನು ಎಲ್ಲ ತೊಳೆದಾಯಿತು, ಇವಾಗ ಒಗ್ಗರಣೆಗೂ ಕೂಡ ಹಾಕಿದ್ದೀನಿ. ಇನ್ನು ಮಟನ್ನ ಚೆನ್ನಾಗಿ ಹಿಂಡ್ಬಿಟ್ಟು ಅದರೊಳಗಡೆ ಹಾಕಬೇಕು. ನಮ್ಮ ಅಮ್ಮನ ಮನೇಲಿ ನಮ್ಮ ಪಪ್ಪ ವಾರಕ್ಕೆ ಎರಡು ಮೂರು ಸಲ ಚಿಕನ್ ಮಟನ್ ತರ್ತಾನೆ ಇರ್ತಾರೆ. ಮಟನ್ ನಮ್ಮಪ್ಪ ತಿಂತಾರೆ, ನಾವು ಮಟನ್ ತಿನ್ನಲ್ಲ. ಸೊ ಅದಕ್ಕೆ ನಮಗೆ ಅಂತ ಚಿಕನ್ ತಂದು ಕೊಡ್ತಾರೆ. ಚಿಕನ್ ಚಾಪ್ಸ್ ಮಾಡ್ಕೊಂಡು ನಾವು ಚಿಕನ್ ತಿಂತೀವಿ. ಇನ್ನು ನಮ್ಮಪ್ಪಂಗೆ ಮಟನ್ ಮಾಡಿಕೊಡ್ತೀವಿ.
ಕಮ್ಮಿ ಮಾಡಿ.
ಇನ್ನು ಮಟನ್ ಹಾಕಿದ್ಮೇಲೆ ಎಣ್ಣೆಗೆ ಅದು ಸ್ವಲ್ಪ ಎಣ್ಣೆಲಿ ಹಾಗೆ ಸ್ವಲ್ಪ ಹೊತ್ತು ಫ್ರೈ ಮಾಡಬೇಕು. ಫ್ರೈ ಮಾಡಾದಮೇಲೆ ಅದಕ್ಕೆ ಸ್ವಲ್ಪ ಅರಿಶಿನ ಮತ್ತು ಉಪ್ಪನ್ನು ಹಾಕಿ, ಯಾಕಂದರೆ ಮಟನ್ಗೆ ಅರಿಶಿನ ಮತ್ತು ಉಪ್ಪು ಹಿಡಿಬೇಕು, ಅದಕ್ಕೆ ಸ್ಟಾರ್ಟಿಂಗೆ ಸ್ವಲ್ಪ ಹಾಕ್ತೀವಿ ನಾವು. ಅದನ್ನು ಹಾಕಾದ್ಮೇಲೆ ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು.
ಉಪ್ಪು ಮತ್ತು ಸ್ವಲ್ಪ ಅರಿಶಿನ ಪುಡಿ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು.
ಫ್ರೈ ಮಾಡಾದಮೇಲೆ ಒಂದು ಐದು ನಿಮಿಷ ಬೇಯೋದಕ್ಕೆ ಹಾಗೆ ಒಂದು ಪ್ಲೇಟ್ ಮುಚ್ಚಿ ಇಡಿ. ಅದು ಸ್ವಲ್ಪ ಬೆಂದಾದಮೇಲೆ ನಾವು ಮಸಾಲೆ ರುಬ್ಬಿಟ್ಕೊಂಡಿದ್ವಲ್ಲ, ಆ ಮಸಾಲೆನ ಹಾಕಿ ಚೆನ್ನಾಗಿ ತಿರುಗಿಸ್ಬೇಕು ಅದನ್ನ. ಇನ್ನು ಅದನ್ನು ತಿರುಗಿಸಾದ್ಮೇಲೆ ನಮ್ಮ ಮನೇಲಿ ಎಷ್ಟು ಜನ ಇದ್ದಾರೆ ಅಂತ ನೋಡಿಕೊಂಡು ಅಷ್ಟು ನೀರು ಹಾಕ್ಕೊಳ್ಳಿ. ನಿಮ್ಮ ಮನೇಲಿ ಎಷ್ಟು ಜನ ಇದ್ದಾರೆ ಅಷ್ಟು ನೋಡ್ಕೊಂಡು ನೀರು ಹಾಕ್ಕೊಳ್ಳಿ. ಜಾಸ್ತಿ ನೀರು ಹಾಕ್ಕೊಬೇಡಿ, ತೆಳ್ಳಗಾಗ್ಬಿಡುತ್ತೆ. ನಾವು ನಮ್ಮ ಮನೆಗೆ ಎಷ್ಟು ಬೇಕು ಅಷ್ಟು ಮಾತ್ರ ಮಾಡ್ಕೋತೀವಿ. ಇನ್ನು ಇದು ಮಟನ್ಗೆ ನೀರೆಲ್ಲ ಹಾಕಾಯಿತು. ಮತ್ತು ಅದ್ರ ಜೊತೆಗೆ ಚರ್ಬಿ ಕೂಡ ಇತ್ತು, ನಮ್ಮಪ್ಪ ಚರ್ಬಿ ಚರ್ಬಿನೂ ಹಾಕ್ಸ್ಕೊಂಡು ಬಂದಿದ್ದರು. ಇನ್ನು ಚರ್ಬಿನ ತೊಳೆದು ನಮ್ಮಮ್ಮ ಇಟ್ಕೊಂಡಿದ್ರು, ಅದನ್ನು ಲಾಸ್ಟಲ್ಲಿ ಹಾಕ್ಕೋಬೇಕು. ಸಾರಿಗೆ ವಿಷಲ್ ಕೂಗ್ಸೋದಕ್ಕಿಂತ ಕ್ಯಾಪ್ ಮುಚ್ತೀವಲ್ಲ, ಆ ಟೈಮಲ್ಲಿ ಈ ಚರ್ಬಿನ ಹಾಕ್ಕೊಂಡು ಆಮೇಲೆ ಕ್ಯಾಪ್ ಮುಚ್ಚಿಬಿಟ್ಟು ಎರಡು ಮೂರು ವಿಷಲ್ ಕೂಗ್ಸ್ಕೊಳ್ಳಿ. ಮಟನ್ನು ಸ್ವಲ್ಪ ಬೇಯಬೇಕಲ್ವ, ಅದಕ್ಕೇ ಎರಡು ಮೂರು ವಿಷಲ್ನ ಕೂಗ್ಸ್ಕೊತೀವಿ. ಇನ್ನು ಮಟನ್ ಸಾಂಬಾರು ಕೂಡ ರೆಡಿ ಆಯಿತು. ಅದನ್ನು ಒಂದು ಸೈಡ್ ಇಟ್ಬಿಟ್ಟು ಇವಾಗ ಚಿಕನ್ ಚಾಪ್ಸ್ ಮಾಡೋದಕ್ಕೆ ಅಂದ್ಬಿಟ್ಟು ನಮ್ಮ ಮಮ್ಮಿ ಎಲ್ಲ ಕಟ್ ಮಾಡಿ ರೆಡಿ ಮಾಡಿ ಇಟ್ಟಿದ್ದಾರೆ. ಇವಾಗ ಅದಕ್ಕೆ ತೊಳೆದೆಲ್ಲ ಇಟ್ಟಿದ್ದರು. ಇವಾಗ ಅದಕ್ಕೆ ಒಗ್ಗರಣೆ ಹಾಕ್ತಾಯಿದ್ದಾರೆ. ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಈರುಳ್ಳಿ ಸ್ವಲ್ಪ ಹಾಕ್ಬಿಟ್ಟು ಇನ್ನು ಒಗ್ಗರಣೆಗೆ ಹಾಕ್ತಾಯಿದ್ವಿ. ಇನ್ನು ನಾನು ಮಸಾಲೆ ಹಾಲೇ ರುಬ್ಬಿಟ್ಟಿದ್ದೆ. ಈಗ ನಮ್ಮ ಮಮ್ಮಿ ಅದನ್ನು ಒಗ್ಗರಣೆಗೆ ಹಾಕ್ತಾಯಿದ್ದಾರೆ ಚಿಕನ್ ಚಾಪ್ಸ್ ಮಾಡೋದಕ್ಕೆ. ಇನ್ನು ಇದಕ್ಕಿನ್ನೂ ಸ್ವಲ್ಪ ಅರಿಶಿನ ಮತ್ತು ಉಪ್ಪನ್ನು ಹಾಕಬೇಕು. ಸ್ಟಾರ್ಟಿಂಗು ಸ್ವಲ್ಪ ಚಿಕನ್ಗೆ ಅದು ಹಿಡಿಬೇಕಲ್ಲ ಉಪ್ಪು, ಅದಕ್ಕೇ ಅರಿಶಿನ ಮತ್ತು ಉಪ್ಪನ್ನು ಆ್ಯಡ್ ಮಾಡ್ತೀವಿ ಫಸ್ಟೇ. ಇನ್ನು ಅದೆಲ್ಲ ಆದಮೇಲೆ ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಅದನ್ನು ಸ್ವಲ್ಪ ಹೊತ್ತು ಅದನ್ನು ಸ್ವಲ್ಪ ಹೊತ್ತು ಒಂದು ಫೈವ್ ಮಿನಿಟ್ಸ್ ಬೇಯೋದಕ್ಕೆ ಇಡಬೇಕು. ಅದು ಬೆಂದಮೇಲೆ ಆಮೇಲೆ ಮಸಾಲೆನ ಹಾಕಬೇಕು. ಮಸಾಲೆನ ಹಾಕಿಬಿಟ್ಟು ಚೆನ್ನಾಗಿ ಅದನ್ನ ಫ್ರೈ ಮಾಡಿ ಅದು ಸ್ವಲ್ಪ ನಿಮ್ಗೆ ಏನಾದರೂ ಖಾರ ಕಡಿಮೆ ಇದ್ದರೆ, ಟೇಸ್ಟ್ ಕಡಿಮೆ ಇದ್ದರೆ ಗರಂ ಮಸಾಲ ಮತ್ತು ಚಿಲ್ಲಿ ಪೌಡ್ರನ್ನ ಆ್ಯಡ್ ಮಾಡ್ಕೊಳ್ಳಿ. ಇನ್ನು ಇದನ್ನು ಫಸ್ಟೇ ನಾನು ಮಸಾಲೆಗೆ ಏನೇನು ಬೇಕು ಅಂತ ಫಸ್ಟೇ ತೋರಿಸಿದ್ದೀನಿ.
ಇನ್ನು ನಮ್ಮಮ್ಮ ಸ್ವಲ್ಪ ಪಾಪುನ ಆಟ ಆಡಿಸ್ಕೊಂಡು ಕೂತಿದ್ರಲ್ಲ, ಅದಕ್ಕೆ ಸ್ವಲ್ಪ ಅದೆಲ್ಲ ಆದಮೇಲೆ ಇದನ್ನು ಹಾಕಿದ್ದೀನಿ. ಇನ್ನು ನನಗಂತೂ ನಮ್ಮಮ್ಮ ಮಾಡೋ ಚಿಕನ್ ಚಾಪ್ಸ್ ಇಷ್ಟ. ಯಾಕಂದರೆ ನಮ್ಮ ಮಮ್ಮಿ ಮಾಡೋ ಥರ ಟೇಸ್ಟು ನಾವು ಮಾಡಿದ್ರೆ ಅದು ಬರಲ್ಲ, ಅದಕ್ಕೇ ನಮ್ಮ ಮಮ್ಮಿನ ಕೈಲೇ ಮಾಡಿಸೋದು. ಇನ್ನು ನಮ್ಮ mummy chicken chops, mutton sambar, chicken sambar ಎಲ್ಲ ಸಕ್ಕತ್ತಾಗಿ ಮಾಡ್ತಾರೆ. ಅದಕ್ಕೆ ಯಾವಾಗಲೂ ನಮ್ಮ ಅಮ್ಮನ ಕೈಲೇ ಮಾಡಿಸೋದು. ಇನ್ನು ನಮ್ಮ ಮಮ್ಮಿ ಮನೆಗೆ ಬಂದರು ಅಂತೂ ನಮ್ಮ ಮಮ್ಮಿನೇ ಅಡುಗೆ ಮಾಡೋದು ಯಾವಾಗಲೂ. ನಾವಂತೂ ಒಂದು ಅಡುಗೆನೂ ಮಾಡೋಲ್ಲ, ಯಾಕಂದರೆ ನಮ್ಮ ಮಮ್ಮಿ ಮಾಡೋ ಥರ ಟೇಸ್ಟು ನಾವು ಮಾಡಿದ್ರೆ ಬರಲ್ಲ. ಸೊ ಅದಕ್ಕೆ ನಮ್ಮ ಅಮ್ಮನ ಕೈಲೇ ಮಾಡಿಸ್ಕೊಂಡು ತಿಂತೀವಿ ನಾವು. ಇನ್ನು ಇನ್ನೇನು ಅಮ್ಮನ ಮನೆಗೆ ಬಂದಾಗಲೇ ಅಲ್ವಾ ನಾವು ಮಾಡಿಸ್ಕೊಂಡು ತಿನ್ನಬೇಕಾಗಿರೋದು. ಇನ್ನು ಅಲ್ಲಿ ಹಸ್ಬೆಂಡ್ ಮನೇಲಿದ್ದರೆ ನಾವೇ ಮಾಡ್ಕೊಂಡು ತಿನ್ನಬೇಕು. ಅಲ್ಲಿ ಇದ್ದರೆ ನಮ್ಮಮ್ಮ ಮಾಡೋ ಥರ ಟೇಸ್ಟು ಕೂಡ ಬರಲ್ಲ. ಅದಕ್ಕೆ ನಮ್ಮ ಮಮ್ಮಿ ಕೈಲಿ ಇಲ್ಲಿಗೆ ಬಂದಾಗಲೆಲ್ಲ ನಮ್ಮಮ್ಮನೇ ಮಾಡಿಕೊಡ್ತಾರೆ ನಮಗಂತೂ. ಇನ್ನು ಚಿಕನ್ ಚಾಪ್ಸ್ ಕೂಡ ರೆಡಿ ಆಯಿತು. ನಮ್ಮಮ್ಮ ಹಾಲು ಹಾಕ್ಸ್ಕೊಂಡು ಬಂದರು. ಇವಾಗ ಹಾಲು ಹಾಕ್ಸ್ಕೊಂಡು ಬಂದು ಕಾಯಿಸ್ಕೊ ಕಾಯಿಸ್ತಿದ್ದಾರೆ. ಅದನ್ನು ಕಾಯಿಸ್ಬಿಟ್ಟು ಇವಾಗ ಕೊಡ್ತಿದ್ದಾರೆ. ಇದೇನು ಹಾಲು ನಿಮ್ಮಮ್ಮನೇ ಕಾಯಿಸ್ತಿದ್ದಾರಲ್ಲ ಅಂತ ಅಂದ್ಕೋಬೇಡಿ, ಯಾಕಂದರೆ ನಮ್ಮ ಮಮ್ಮಿನೇ ಕಾಯಿಸಿ ಕೊಡೋದು. ಇನ್ನು ನಾನು ಪಾಪು ನೋಡ್ಕೋತಿದ್ದೆ, ಅದಕ್ಕೆ ನಮ್ಮಮ್ಮನೇ ಕಾಯಿಸ್ಬಿಟ್ಟು ಕೊಡ್ತಿದ್ದಾರೆ.
ನೋಡ್ ನೋಡಿ ಬಿದ್ರೆ.
ಇಳಿ ಕೆಳಗಡೆ ಬಾ, ಇಲ್ಲಿ ಕೂಚು, ಹಾಲ ಕೊಡ್ತದೆ.
ನನ್ನ ಮಗಳಿಗೆ ನಮ್ಮಮ್ಮ ಇನ್ನೂ ಹಾಲು ಕೊಟ್ಟಿಲ್ಲ ಅಂದ್ಬಿಟ್ಟು ನಮ್ಮ ಮಮ್ಮಿಗೆ ಬೈಕೊಂಡು ಬರ್ತಿದ್ದಾಳೆ ನನ್ನ ಮಗಳು.
ಕೂಚು ಕೆಳಗಡೆ.
ಇನ್ನು ನನ್ನ ಮಗಳು ಕೆಳಗಡೆ ಆಟ ಆಡೋದಕ್ಕೆ ಅಂತ ಹೋಗಿದ್ಲು. ಅಲ್ಲಿ ಕೆಳಗಡೆ ಮನೆ ಆಂಟಿ ಎರಡು ರಸ್ಕ್ ಕೊಟ್ಟಿದ್ರು ಅಂದ್ಬಿಟ್ಟು ನನಗೊಂದು ರಸ್ಕ್ ಕೊಟ್ಟಿದ್ದಾಳೆ ತಿನ್ನೋದಕ್ಕೆ. ಇನ್ನು ಹಾಲು ಜೊತೆಗೆ ಒಂದು ರಸ್ಕ್ ತಿನ್ಕೊಂಡು ಇನ್ನು ನಾನು ಕೂತಿದ್ದೆ. ಇನ್ನು ತುಷಿಮ್ಮನೂ ಕೂಡ ನನಗೂ ಕೊಡ್ತಾರೆ ಅಂತ ನೋಡ್ತಿದ್ದಾಳೆ. ಅವಳಿಗೆ ಇನ್ನೂ ನಾನು ತಿನ್ಸಲ್ಲ, ಬರೀ ಸರಿ ಮಾತ್ರ ತಿನ್ನಿಸೋದು. ಇನ್ನು ನೈಟ್ ಎಲ್ಲರೂ ಕೂತ್ಕೊಂಡು ಇನ್ನು ಊಟ ಮಾಡಿದ್ವಿ, ಊಟ ಕೂಡ ಆಯಿತು. ಇನ್ನು ನಾನು ತುಷಿಮ್ಮ ನೈಟ್ ಮಲ್ಕೊಳ್ಳೋದು ಹನ್ನೊಂದುವರೆ ಆಗುತ್ತೆ. ಸೊ ಹನ್ನೊಂದುವರೆ ಆಯಿತು. ಇನ್ನು ಅವಳನ್ನೂ ಕೂಡ ಮಲಗಿಸ್ಬಿಟ್ಟು ಇನ್ನು ನಾನು ಮಲ್ಕೊಂಡೆ. ಇನ್ನು ನನ್ನ ಅಮ್ಮು ನಮ್ಮ ಅಮ್ಮನ ಜೊತೆ ಮಲ್ಕೋತಾಳೆ. ಸೊ ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಇವತ್ತಿನ ವ್ಲಾಗ್ ಇಷ್ಟೇ. Thank you.